ಎಲ್ಲರಿಗೂ ನಮಸ್ಕಾರ. ನಮಗೆಲ್ಲ ತಿಳಿದಿರೋ ಹಾಗೆ ವೈದಿಕ ದರ್ಶನಗಳು ಸಂಖ್ಯೆಯಲ್ಲಿ ಆರು. ವೇದವನ್ನು ಪ್ರಮಾಣವಾಗಿ ಒಪ್ಪಿಕೊಳ್ಳೋದ್ರಿಂದ ಇವುಗಳನ್ನು ವೈದಿಕ ದರ್ಶನಗಳು ಅಂತ ಕರೀತಾರೆ. ನ್ಯಾಯ, ವೈಶೇಷಿಕ, ಸಾಂಖ್ಯ, ಯೋಗ, ಪೂರ್ವಮೀಮಾಂಸ ಮತ್ತು ಉತ್ತರ ಮೀಮಾಂಸ ಅಥವಾ ವೇದಾಂತಗಳೇ ಆರು ವೈದಿಕ ದರ್ಶನಗಳು. ಭಾರತೀಯ ತಾತ್ವಿಕ ಚಿಂತನೆಯ ವಿಕಾಸವು ಒಂದು ನಿರ್ದಿಷ್ಟ ಮಜಲನ್ನು ತಲುಪುವುದು ಈ ವೇದಾಂತ ದರ್ಶನದಲ್ಲೇ. ಆದ್ದರಿಂದಲೇ ವೇದಾಂತವನ್ನು ಒಬ್ಬ ಪಾಶ್ಚಾತ್ಯ ವಿದ್ವಾಂಸರು the flower of Indian thought ಎಂದರೆ ಭಾರತೀಯ ತತ್ವ ಚಿಂತನೆಯ ಕುಸುಮ ಅಂತ ಬಣ್ಣಿಸೋದು. ಮಹಾರಾಜ ಶ್ರೀ ಜಯಚಾಮರಾಜ ಒಡೆಯರ್ರವರು ಸುಮಾರು ತೊಂಬತ್ನಾಲ್ಕು ಗೇಯ ಕೃತಿಗಳನ್ನು ರಚಿಸಿದ್ದಾರೆ ಅನ್ನೋದು ನಮಗೆಲ್ಲ ತಿಳಿದಿರೋ ವಿಷಯ. ಬಹುತೇಕ ಈ ಎಲ್ಲ ಕೃತಿಗಳಲ್ಲೂ ಅವರು ವೇದಾಂತ ದರ್ಶನದ ಅನೇಕ ಅಂಶಗಳನ್ನು ಅಳವಡಿಸಿದ್ದಾರೆ ಅನ್ನೋದನ್ನು ನಾವು ಕಾಣಬಹುದು. ಹಾಗೆ ಗೇಯ ಕೃತಿಗಳಲ್ಲಿ ವೇದಾಂತವನ್ನು ಜೋಡಿಸೋದು ಒಂದು ಸಾಹಸ ಕಾರ್ಯವೇ ಸರಿ. ಎಲ್ಲೆಲ್ಲಿ ಸಾಧ್ಯವೋ ಅಲ್ಲೆಲ್ಲ ಮಹಾರಾಜರು ತಮ್ಮ ಕೃತಿಗಳಲ್ಲಿ ವೇದಾಂತದ ವಿಷಯಗಳನ್ನು ಸೇರಿಸ್ತಾರೆ. ಅವರೇನು ವೇದಾಂತದ ಪರಿಭಾಷೆಗಳನ್ನು ಕೃತಿ ರಚನೆಯ ಚಟಕ್ಕಾಗಿ, ಕಾಟಾಚಾರಕ್ಕಾಗಿ ಯಾಂತ್ರಿಕವಾಗಿ ತಮ್ಮ ಕೃತಿಗಳಲ್ಲಿ ತುಂಬಿಸಲಿಲ್ಲ. ಕಾರಣ, ಅವರಿಗೆ ಸಂಗೀತ ಮತ್ತು ವೇದಾಂತ ಈ ಎರಡೂ ಶಾಸ್ತ್ರಗಳ ಆಳವಾದ ಜ್ಞಾನವಿತ್ತು. ಅವರು ಇವೆರಡೂ ಶಾಸ್ತ್ರಗಳ ಅದ್ಭುತ ಸಮನ್ವಯವನ್ನು ಪ್ರತಿನಿಧಿಸಿದರು. ಕೃತಿಗಳ ದೇವತೆ ಗಣಪತಿಯಾಗಿರಬಹುದು, ಮಹಾಕಾಳಿ, ಮಹಾಲಕ್ಷ್ಮಿ, ಮಹಾಸರಸ್ವತಿಯೇ ಆಗಿರಬಹುದು, ಹರಿಯಾಗಿರಬಹುದು, ಇಲ್ಲವೇ ಹರನಾಗಿರಬಹುದು. ಇವರೆಲ್ಲರೂ ಮಹಾರಾಜರ ದೃಷ್ಟಿಯಲ್ಲಿ ಉಪನಿಷತ್ ಪ್ರತಿಪಾದಿತ ಸತ್ಯವೇ. ಉದಾಹರಣೆಗೆ ಅಠಾಣ ರಾಗದ ಶ್ರೀ ಮಹಾಗಣಪತಿಂ ಕೃತಿಯಲ್ಲಿ ಗಣಪತಿಯನ್ನು ಅವರು ಉಪನಿಷತ್ ಸಾರಂ ಎಂದು ಸ್ತುತಿಸುತ್ತಾರೆ. ಹಾಗೆಯೇ ಹೇಮವತಿ ರಾಗದ ಉಮಾಂ ನಮಾಮಿ ಕೃತಿಯಲ್ಲಿ ಅವರು ತಾಯಿ ಪಾರ್ವತಿಯನ್ನು ಉಪನಿಷತ್ ಪ್ರತಿಪಾದಿತ ಮಹಾಶಕ್ತಿ ಎಂದು ಸಂಬೋಧಿಸುತ್ತಾರೆ.
ಉಪ ಎಂದರೆ ಹತ್ತಿರ ಅಂತ ಅರ್ಥ, ನೀ ಎಂದರೆ ನಿಷ್ಠೆಯಿಂದ ಅಥವಾ ಶ್ರದ್ಧೆಯಿಂದ ಅಂತ ಅರ್ಥ, ಸದು ಎಂದರೆ ಕುಳಿತುಕೊಳ್ಳೋದು ಅಂತ ಅರ್ಥ. ಗುರುವಿನ ಬಳಿ ಶ್ರದ್ಧೆಯಿಂದ ಕುಳಿತ ಶಿಷ್ಯನಿಗೆ ಬ್ರಹ್ಮ ಅಥವಾ ಆತ್ಮದ ಸ್ವರೂಪವನ್ನು ಕುರಿತು ಗುರುವು ನೀಡುವ ಬೋಧನೆಯೇ ಉಪನಿಷತ್ತು. ಈ ಬ್ರಹ್ಮವನ್ನು ಮಹಾರಾಜರು ಅದ್ವೈತ ಅಂತ ಕರೀತಾರೆ. ಉದಾಹರಣೆಗೆ ಗೌರಿ ಮನೋಹರಿ ರಾಗದ ಗೌರಿ ಮನೋಹರಿ ಅನ್ನೋ ಕೃತಿಯಲ್ಲಿ ಅವರು ತಾಯಿ ಚಾಮುಂಡೇಶ್ವರಿಯನ್ನು ಪರಮಾದ್ವೈತ ಭಾವ ಪರಳೆಂದು ಸ್ತುತಿಸುತ್ತಾರೆ. ಎಂದರೆ ಆಕೆ ಸದಾ ಅದ್ವೈತ ಭಾವದಲ್ಲೇ ಇರ್ತಾಳೆ ಅಂತ ಅರ್ಥ. ಹಾಗೆಯೇ ಹೇಮವತಿ ರಾಗದ ಉಮಾಂ ನಮಾಮಿ ಕೃತಿಯಲ್ಲಿ ಆಕೆಯು ಅವರಿಗೆ ಪರಮಾದ್ವೈತ ತತ್ವ ಪ್ರಿಯಳಾಗ್ತಾಳೆ. ಅದೇ ರೀತಿ ಹಾಟಕಾಂಬರಿ ರಾಗದ ಹಾಟಕೇಶ್ವರಂ ಕೃತಿಯಲ್ಲಿ ಶಿವನು ಅವರಿಗೆ ಪರಮಾದ್ವೈತ ಪವಿತ್ರನಾಗ್ತಾನೆ. ಮತ್ತೊಂದೆಡೆ ನಾರಾಯಣ ಗೌಳ ರಾಗದ ಲಂಬೋದರ ಪಾಹಿ ಎಂಬ ರಚನೆಯಲ್ಲಿ ಗಣಪತಿ ಪರಮಾದ್ವೈತ ಮಾರ್ಗರತ ಯೋಗಿ ಹೃದಯ ಸ್ಥಿತನಾಗ್ತಾನೆ. ಎಂದರೆ ಅದ್ವೈತ ಪಥದಲ್ಲಿರೋ ಯೋಗಿಗಳ ಹೃದಯದಲ್ಲಿ ಆತನು ಸದಾ ಮಾರ್ಗದರ್ಶಕನಾಗಿ ನೆಲೆಸಿರ್ತಾನೆ ಅಂತ ಅರ್ಥ. ಹಾಗೆಯೇ ಸೌರಾಷ್ಟ್ರ ರಾಗದ ಶ್ರೀ ದಕ್ಷಿಣಾಮೂರ್ತಿ ಎಂಬ ಕೃತಿಯಲ್ಲಿ ಶಿವನು ಶ್ರೀ ದಕ್ಷಿಣಾಮೂರ್ತಿಯ ರೂಪದಲ್ಲಿ ಸಾಧಕರಿಗೆ ಪರಮಾದ್ವೈತ ತತ್ವಬೋಧಕನಾಗ್ತಾನೆ. ಹೀಗೆ ಮಹಾರಾಜರು ಐದು ಕಡೆ ಅದ್ವೈತ ಪದವನ್ನು ಬಳಸ್ತಾರೆ. ಎಂದರೆ ಅವರ ಪ್ರಕಾರ ದೇವರಲ್ಲಿ ದ್ವೈತ ಅಥವಾ ಭೇದದ ಛಾಯೆ ಇಲ್ಲ ಅಂತ ಅರ್ಥ. ಭಗವಂತ ಬರೀ ಅದ್ವೈತನಷ್ಟೇ ಅಲ್ಲ, ಅವರ ದೃಷ್ಟಿಯಲ್ಲಿ ಪರಮಾದ್ವೈತ ಸ್ವರೂಪನೂ ಹೌದು. ಹೀಗೆ ಮಹಾರಾಜರು ದೇವರನ್ನು ಪರಮಾದ್ವೈತನೆನ್ನುವ ಔಚಿತ್ಯವೇನು ಎನ್ನೋ ಪ್ರಶ್ನೆ ನಮಗೆ ಬರುತ್ತೆ. ಸಾಮಾನ್ಯವಾಗಿ ಭೇದ ಅಥವಾ ದ್ವೈತವನ್ನು ನಾವು ಮೂರು ರೀತಿ ಕಲ್ಪಿಸ್ಕೊಳ್ತೀವಿ. ಮೊದಲನೇದು ಒಂದೇ ವರ್ಗಕ್ಕೆ ಸೇರಿದ ಎರಡು ವಸ್ತುಗಳಲ್ಲಿನ ಭೇದ. ಇದನ್ನು ಸಜಾತೀಯ ಭೇದ ಅಂತ ಕರೀತಾರೆ. ಉದಾಹರಣೆಗೆ ಮನುಷ್ಯ ವರ್ಗಕ್ಕೆ ಸೇರಿದ ಇಬ್ಬರು ವ್ಯಕ್ತಿಗಳಲ್ಲಿನ ಭೇದ. ಈ ಇಬ್ಬರು ವ್ಯಕ್ತಿಗಳಲ್ಲಿ ಮನುಷ್ಯತ್ವ ಅನ್ನೋ ಸಮಾನ ಅಂಶವಿದ್ದರೂ ಅವರು ತಮ್ಮ ವಯಸ್ಸು, ಆಕಾರ, ಲಿಂಗ, ಸ್ಥಳ, ಎತ್ತರ ಹೀಗೆ ಅನೇಕ ವಿಷಯಗಳಲ್ಲಿ ಭಿನ್ನರಾಗಿರ್ತಾರೆ.
ಇನ್ನು ಎರಡನೆಯದು ವಿಜಾತೀಯ ಭೇದ. ಇಲ್ಲಿ ಎರಡು ವಸ್ತುಗಳಲ್ಲಿ ಭೇದವೇನೋ ಇದೆ, ಆದರೆ ಅವೆರಡೂ ಒಂದೇ ವರ್ಗಕ್ಕೆ ಸೇರಿಲ್ಲ. ಬದಲಾಗಿ ಅವು ಎರಡು ಭಿನ್ನ ವರ್ಗಗಳಿಗೆ ಸೇರಿವೆ. ಉದಾಹರಣೆಗೆ, ಮನುಷ್ಯ ಮಾನವ ವರ್ಗಕ್ಕೆ ಸೇರಿದ ಒಂದು ಸಜೀವ ವಸ್ತು, ಆದರೆ ಒಂದು ಕಲ್ಲು ನಿರ್ಜೀವ ವಸ್ತು. ಹೀಗೆ ಭಿನ್ನ ವರ್ಗಗಳಿಗೆ ಸೇರಿದ ಎರಡು ವಸ್ತುಗಳಲ್ಲಿ ಇರುವ ವ್ಯತ್ಯಾಸಕ್ಕೆ ವಿಜಾತೀಯ ಭೇದ ಅಂತ ಕರೀತಾರೆ. ಕಡೆಯದು ಸ್ವಗತ ಭೇದ. ಒಂದು ವಸ್ತುವಿನೊಳಗೇ ಇರುವ ಅವಯವ ಅಥವಾ ಭಾಗಗಳ ಭೇದವನ್ನು ಸ್ವಗತ ಭೇದ ಅಂತ ಕರೀತಾರೆ. ಉದಾಹರಣೆಗೆ, ಮನುಷ್ಯನೊಳಗೆ ಇರುವ ರುಂಡ, ಮುಂಡ, ಕೈಕಾಲುಗಳ ಭೇದ. ಒಡೆಯರ್ ದೇವರನ್ನು ಪರಮಾದ್ವೈತನೆನ್ನುವಾಗ ದೇವರಲ್ಲಿ ಈ ಮೂರೂ ರೀತಿಯ ಭೇದವಿಲ್ಲ ಅಂತ ಅರ್ಥ. ದೇವರನ್ನು ಹೋಲುವ ಅಥವಾ ದೇವರಂತೆಯೇ ಇರುವ, ದೇವರ ವರ್ಗಕ್ಕೆ ಸೇರಿದ ಇನ್ನೊಂದು ವಸ್ತುವಿಲ್ಲವಾದ್ದರಿಂದ ಆತನಲ್ಲಿ ಸಜಾತಿಯ ಭೇದ ಇಲ್ಲ. ಹಾಗೆಯೇ ಆತನನ್ನು ಹೋಲದಿರುವ, ಆತನಂತೆ ಇಲ್ಲದಿರುವ ಅಥವಾ ಆತನ ವರ್ಗಕ್ಕೆ ಸೇರಿಲ್ಲದ ಇನ್ನೊಂದು ವರ್ಗಕ್ಕೆ ಸೇರಿರಬಹುದಾದ ವಸ್ತುವೂ ಇಲ್ಲ. ಆದ್ದರಿಂದ ಆತನು ವಿಜಾತೀಯ ಭೇದರಹಿತ. ಇನ್ನು ದೇವರೊಳಗೆ ಭಾಗ ಅಥವಾ ಅವಯವಗಳು ಇಲ್ಲದೇ ಇರೋದ್ರಿಂದ ಆತನು ಸ್ವಗತ ಭೇದರಹಿತ. ವಿಶ್ವದ ಆಗುಹೋಗುಗಳನ್ನು ತಿಳಿಯಲು ಆತನಿಗೆ ಯಾವ ಕರಣ ಇಂದ್ರಿಯದ ಅವಶ್ಯಕತೆಯೂ ಇಲ್ಲ. ಇಂದ್ರಿಯಗಳ ಮಾಧ್ಯಮವಿಲ್ಲದೆ ಆತನು ಎಲ್ಲವನ್ನೂ ನೇರವಾಗಿ ತಿಳಿಯಬಲ್ಲ. ಒಂದು ಉಪನಿಷತ್ತು ಸಾರೋ ಹಾಗೆ ಆತನು ಕಣ್ಣಿಲ್ಲದೆ ನೋಡ್ತಾನೆ, ಕಿವಿ ಇಲ್ಲದೆ ಕೇಳ್ತಾನೆ. ಪಶ್ಯತ್ಯಚಕ್ಷು ಸಶೃಣೋತ್ಯಕರ್ಣ. ಒಟ್ಟಾರೆ ದೇವರ ವರ್ಗಕ್ಕೆ ಸೇರಿದ ಮತ್ತು ದೇವರ ವರ್ಗಕ್ಕೆ ಸೇರಿಲ್ಲದ ಇನ್ನೊಂದು ವಸ್ತುವಿಲ್ಲ. ಲ್ಯಾಟಿನ್ ಪರಿಭಾಷೆಯನ್ನು ಬಳಸಬೇಕು ಅಂದರೆ ದೇವರು ಸೂಯಿ ಜನರಿಸ್ ಎಂದರೆ ಆತನು ತನ್ನದೇ ಆದ ವರ್ಗಕ್ಕೆ ಸೇರಿದನೆ ಅಂತ ಅರ್ಥ. ಹಾಗೆಯೇ ಆತನೊಳಗೂ ಅವಯವ ಭೇದವಿಲ್ಲ. ಆತನು ಅಖಂಡ ಮತ್ತು ನಿರಾಕಾರ. ಮಹಾರಾಜರು ನಾರಾಯಣ ದೇಶಾಕ್ಷಿರಾಗದ ಓ ಜಗದಂಬ ಎಂಬ ಕೃತಿಯಲ್ಲಿ ಮಹಾತಾಯಿಯನ್ನು ಅಖಂಡೈಕಾದ್ವೈತ ತತ್ವ ಪ್ರಕಾಶಿನಿ ಎಂದು ಸ್ತುತಿಸುತ್ತಾರೆ. ಎಂದರೆ ಸತ್ಯವು ಯಾವುದೇ ಅಡೆತಡೆಯಿಲ್ಲದೆ ಎಲ್ಲೆಲ್ಲೂ ಯಾವಾಗಲೂ ಅಖಂಡವಾಗಿ ವ್ಯಾಪಿಸಿದೆ ಅಂತ ಅರ್ಥ.
ಕಠೋಪನಿಷತ್ತು ನೇಹ ನಾನಾಸ್ತಿ ಕಿಂಚನ ಎಂದು ಸಾರುವುದರ ಅರ್ಥವೂ ಇದೆ. ಈ ವಾಕ್ಯವನ್ನು ಬಿಡಿಸಿದರೆ ಇಹ ಕಿಂಚನ ನಾನಾ ನಾಸ್ತಿ ಎಂದಾಗುತ್ತೆ. ಎಂದರೆ ಸತ್ಯದಲ್ಲಿ ಸ್ವಲ್ಪವೂ ಅಥವಾ ಯಾವುದೇ ರೀತಿಯ ಭೇದವೂ ಇಲ್ಲ ಅಂತರ್ಥ. ಬಹುಶಃ ಈ ಎಲ್ಲ ಅಂಶಗಳನ್ನು ಗಮನದಲ್ಲಿ ಇಟ್ಟುಕೊಂಡೇ ಮಹಾರಾಜರು ತಮ್ಮ ಕೃತಿಗಳಲ್ಲಿ ದೇವರನ್ನು ಪರಮ ಅದ್ವೈತ ಎಂದು ಬಣ್ಣಿಸಿರಬಹುದು.